ರಸ್ತೆಯಲ್ಲಿ ಓಡಾಡ್ತಿರ್ತಕ್ಕಂಥ ನೂರು ಜನ ನೀವು ಕರ್ಕೊಂಬಂದು ಈ ಸ್ಕ್ಯಾನಿಂಗ್ ಮಾಡಿದ್ರೆ ಅವರಲ್ಲಿ ಹತ್ತು ಪರ್ಸೆಂಟ್ ಜನಕ್ಕೆ ಈ ಸ್ಟೋನ್ ಇರ್ತಕ್ಕಂಥದ್ದು ಕಾಣಿಸುತ್ತೆ. ಹೆಣ್ಣು ಮಕ್ಕಳಲ್ಲಂತೂ ಈ ಸ್ಟೋನಿನ ಸಮಸ್ಯೆ ಅತಿ ಹೆಚ್ಚು. ಅದರಲ್ಲೂ ಕೂಡ ಕೆಲಸ ಮಾಡದಲ್ಲೇ ಮನೆಯಲ್ಲಿ ಇರ್ತಕ್ಕಂಥ ಹೆಣ್ಣು ಮಕ್ಕಳಲ್ಲಿ ಈ ಸ್ಟೋನಿನ ಸಮಸ್ಯೆ ಜಾಸ್ತಿ. ನಮ್ಮ ದೇಶದಲ್ಲಿ ಕಡಿಮೆ ಇದ್ದಂತ ಈ ಸ್ಟೋನಿನ ಒಂದು ಸಮಸ್ಯೆ ಬರ್ತಾ ಬರ್ತಾ ಕ್ರಮೇಣವಾಗಿ ನಮ್ಮ ದೇಶದಲ್ಲೂ ಅತಿ ಹೆಚ್ಚಾಗ್ತಾ ಇದೆ. ಕೊಲೆಸ್ಟ್ರಾಲ್ ಜಾಸ್ತಿ ಇರೋರಲ್ಲಂತೂ ಈ ಒಂದು ಸ್ಟೋನಿನ ಒಂದು ಸಮಸ್ಯೆನ ಅತಿ ಹೆಚ್ಚಾಗಿ ನಾವು ನೋಡ್ತೀವಿ. ಸಾಮಾನ್ಯವಾಗಿ ಈ ರೀತಿಯ ಮಾತ್ರೆಗಳನ್ನ ತಗೊಳ್ತಕ್ಕಂಥ ಹೆಣ್ಣು ಮಕ್ಕಳಲ್ಲಿ ಈ ಒಂದು ಸ್ಟೋನಿನ ಸಮಸ್ಯೆ ಅತಿ ಹೆಚ್ಚಾಗಿರುತ್ತೆ. ನಿಮಗೆ ಹೊಟ್ಟೆ ನೋವು ಬಂದಿರುತ್ತೆ, ಹೊಟ್ಟೆ ನೋವು ಜಾಸ್ತಿ ಆಗ್ಬಿಟ್ಟು ಹಾಸ್ಪಿಟ್ಲಿಗೆ ಡಾಕ್ಟರ್ ಹತ್ರ ತೋರಿಸ್ಲಿಕ್ಕೆ ಅಂತ ಹೋಗ್ತೀರಾ. ಡಾಕ್ಟರ್ ಹತ್ರ ಹೋಗಿ ತೋರಿಸ್ತಕ್ಕಂಥ ಸಮಯದಲ್ಲಿ ಡಾಕ್ಟರ್ ಹೇಳ್ತೀರಾ, ಸರ್ ನನಗೆ ಅವಾಗವಾಗ ಈ ಹೊಟ್ಟೆ ನೋವು ಬರ್ತಾ ಇರುತ್ತೆ ಅಂತ ಹೇಳಿ. ಹಾಗೆ ಹೇಳಿದಾಗ ಜನರಲ್ಲಿ ಒಂದು ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್, ಹೊಟ್ಟೆದೊಂದು ಸ್ಕ್ಯಾನಿಂಗ್ ಮಾಡಿಸ್ಕೊಂಡ್ ಬನ್ನಿ ಅಂತ ನಿಮಗೆ ಒಂದು ಅಡ್ವೈಸ್ ಕೊಡ್ತಾರೆ. ಆ ರೀತಿ ಸ್ಕ್ಯಾನ್ ಮಾಡಿಸಿದಾಗ ನಿಮ್ಮ ಹೊಟ್ಟೆನಲ್ಲಿ ಕಾಣತಕ್ಕಂಥದ್ದು ಏನು, ಸಾಮಾನ್ಯವಾಗಿ ನಾವು ನೋಡಿದಾಗ ಕಾಣತಕ್ಕಂಥದ್ದು ಏನು ಅಂತಂದ್ರೆ ಗಾಲ್ ಸ್ಟೋನ್ಸ್ ಅಂತ ಹೇಳ್ಬಿಟ್ಟು, ಅಂದ್ರೆ ಪಿತ್ತಕೋಶದಲ್ಲಿ ಕಲ್ಲಿರ್ತಕ್ಕಂಥ ಒಂದು ಸಮಸ್ಯೆ. ಇದನ್ನ ನೋಡ್ತಿದ್ದ ಹಾಗೆ ಡಾಕ್ಟರ್ ಕೂಡ ನಿಮಗೆ ಒಂದು ಟೆನ್ಷನ್ ಕೊಟ್ಬಿಡ್ತಾರೆ. ಯಾವ ರೀತಿ ಟೆನ್ಷನ್ ಕೊಡ್ತಾರೆ ಅಂತ ಅಂದ್ರೆ, ಅಯ್ಯೋ ನಿಮ್ಮ ಪಿತ್ತಕೋಶದಲ್ಲಿ ಕಲ್ಲಿದೆ, ಗಾಲ್ ಸ್ಟೋನ್ಸ್ ಇದೆ, ಇದರಿಂದ ಕಾಂಪ್ಲಿಕೇಶನ್ಸ್ ಆಗ್ಬೋದು, ನೀವು ಸರ್ಜರಿನ ಇಮಿಡಿಯೇಟ್ ಆಗಿ ನೀವು ಸರ್ಜರಿ ಮಾಡಿಸ್ಕೋಬೇಕು, ನಿಮಗೆ ಜಾಂಡೀಸ್ ಆಗ್ಬೋದು, ನಿಮಗೆ ಪ್ಯಾನ್ಕ್ರಿಯಾಸ್ ಅಲ್ಲಿ ಸಮಸ್ಯೆ ಆಗ್ಬೋದು, ಜೊತೆಗೆ ಕ್ಯಾನ್ಸರ್ ಆಗಿ ಕೂಡ ಕನ್ವರ್ಟ್ ಆಗ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವು ಇಮಿಡಿಯೇಟ್ ಆಗಿ ಇವತ್ತೇ ಅಡ್ಮಿಟ್ ಆಗಿ ಇವತ್ತೇ ಆಪರೇಷನ್ ಮಾಡಿಸ್ಕೊಂಡ್ಬಿಡಿ ಅಂತಕ್ಕಂಥ ಒಂದು ಅಡ್ವೈಸ್ ಕೊಟ್ಟಾಗ ಜನರಲ್ಲಿ ಆತಂಕ, ಒಂದು ಟೆನ್ಷನ್ ಆಗ್ಬಿಡುತ್ತೆ. ಏನು ಇಮಿಡಿಯೇಟ್ ಅಷ್ಟೊಂದು ಎಮರ್ಜೆನ್ಸಿ, ಅಷ್ಟೊಂದು ತೊಂದರೆ ಆಗುತ್ತಾ ಅನ್ನೋ ಒಂದು ಟೆನ್ಷನ್ ಜನರನ್ನ ಕಾಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ಹೊಟ್ಟೆ ನೋವು ಇರ್ಲಿ ಇಲ್ಲದೆ ಇರ್ಲಿ, ಹೊಟ್ಟೆ ನೋವು ಇದ್ದು ಸ್ಕ್ಯಾನಿಂಗ್ ಮಾಡಿಸ್ಬೇಕು ಅಂತಲ್ಲ, ನಿಮ್ಗೆ ಏನೂ ಹೊಟ್ಟೆ ನೋವು ಇಲ್ಲ, ಬಟ್ ಆದ್ರೂ ಕೂಡ ನೀವು ಹೋಗಿ ಸ್ಕ್ಯಾನ್ ಮಾಡಿಸ್ತೀರಾ. ಈಗ ಒಂದು ನೂರು ಜನ ರಸ್ತೆಯಲ್ಲಿ ಓಡಾಡ್ತಕ್ಕಂಥ ಅವ್ರನ್ನ, ನಾರ್ಮಲ್ ಆಗಿರ್ತಕ್ಕಂಥವ್ರನ್ನ ನಾವು ಕರ್ಕೊಬಂದು ಸ್ಕ್ಯಾನ್ ಮಾಡಿ ನೋಡಿದ ಪಕ್ಷದಲ್ಲಿ ಹತ್ತು ಪರ್ಸೆಂಟ್ ಜನರಲ್ಲಿ ಈ ಒಂದು ಪಿತ್ತಕೋಶದಲ್ಲಿ ಕಲ್ಲು, ಏನೋ ಗಾಲ್ ಬ್ಲಾಡರ್ ಸ್ಟೋನ್ ಹೇಳಿದ್ವಲ್ಲ, ಅದು ನಾರ್ಮಲ್ ಆಗಿ ಇದ್ದೇ ಇರುತ್ತೆ. ಅವರಿಗೆ ನೋವು ಇರೋದೇ ಇಲ್ಲ, ಆದ್ರೂ ಕೂಡ ಸ್ಕ್ಯಾನ್ ಮಾಡಿದಾಗ ಪಿತ್ತಕೋಶದಲ್ಲಿ ಕಲ್ಲಿದೆ ಅಂತ ಬರ್ತತೆ. ಸರಿ, ಏನು ಸರ್ ಇದು ಸ್ಟೋನ್ ಅಂದ ತಕ್ಷಣ ಜನರಿಗೆ ಭಯ, ಏನು ಅಯ್ಯೋ ಕಿಡ್ನಿನಲ್ಲಿ ಸ್ಟೋನ್, ಕಿಡ್ನಿನ ಆಗ್ಬಿಡುತ್ತೆ, ಅವ್ರಿಗೆ ಏನು ಅನ್ನೋದೇ ಗೊತ್ತಿರಲ್ಲ, ಯಾವ ರೀತಿ ಸ್ಟೋನ್ ಅನ್ನೋದೇ ಗೊತ್ತಾಗಲ್ಲ. ಕಿಡ್ನಿ ಸ್ಟೋನ್ ಅನ್ನು ಯಾವ ರೀತಿ ಟೆನ್ಷನ್ ಮಾಡ್ಕೋತಾರೆ, ಹಾಗೆ ಒಂದು ಗಾಲ್ ಸ್ಟೋನ್ ಬಗ್ಗೆನೂ ಆತಂಕ ಪಡ್ತಾರೆ. ಏನಿದು ಪಿತ್ತಕೋಶದಲ್ಲಿ ಕಲ್ಲು, ಗಾಲ್ ಸ್ಟೋನ್ ಅಂದ್ರೆ ಏನು, ಹಾಗೂ ಇದಕ್ಕೆ ಕಾರಣ ಏನು, ಯಾವ್ದ್ರಿಂದ ಈ ನಮ್ಮಲ್ಲಿ ಪಿತ್ತಕೋಶದಲ್ಲಿ ಕಲ್ಲಾಗುತ್ತೆ ಅನ್ನೋದನ್ನ ನೋಡೋಣ. ಈಗ ನಾವು ಏನೇ ಒಂದು ಆಹಾರ ಸೇವನೆ ಮಾಡಿದ್ರೆ ಆಹಾರ ನಮ್ಮ ಹೊಟ್ಟೆ ಸೇರುತ್ತೆ. ಹೊಟ್ಟೆ ಸೇರಿದ ನಂತರ ಅದು ಕರಳಿಗೆ ಹೋಗಿ ಡೈಜೆಷನ್ ಆಗುತ್ತೆ, ಅಂದ್ರೆ ಜೀರ್ಣ ಆಗುತ್ತೆ. ಇಲ್ಲಿ ನೋಡಿ, ಇದು ಲಿವರ್. ಇದು ಲಿವರ್ ನಾವು ನೀವು ನಮ್ಮ ಸ್ಟಮಕ್ನಲ್ಲಿ ಅಂದ್ರೆ ಹೊಟ್ಟೆನಲ್ಲಿ ನೀವೇನೇ ಒಂದು ಆಹಾರ ಸೇವಿಸಿದಾಗ ಅದು ನಿಮ್ಮ ಹೊಟ್ಟೆನ ಸೇರುತ್ತೆ. ಸರಿ, ಹೊಟ್ಟೆನ ಸೇರ್ತು, ಹೊಟ್ಟೆ ಸೇರ್ತಿದ್ದಾಗ ನೋಡಿ, ಇಲ್ಲಿಗೆ ಆಹಾರ ಸೇರಿದ ತಕ್ಷಣವೇ ಹೊಟ್ಟೆಯಿಂದ ಒಂದು ಮೆಸೇಜ್ ಹೋಗುತ್ತೆ ಲಿವರಿಗೆ, ಆಹಾರ ಸೇವಿಸಿದ್ದಾರೆ, ಊಟ ಮಾಡಿದ್ದಾರೆ. ಹಾಗಾಗಿ ಇದನ್ನ ಡೈಜೆಸ್ಟ್ ಮಾಡೋ ಒಂದು ಉದ್ದೇಶದಿಂದ ನೀವು ಎನ್ಸೈಮ್ಸ್ ಅನ್ನ ಪ್ರೊಡ್ಯೂಸ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಸರಿ, ಇದೇನು ಮೆಸೇಜ್ ಹೋಯ್ತು. ಮೆಸೇಜ್ ಹೋದ ತಕ್ಷಣನೇ ಲಿವರ್ ಎನ್ಸೈಮ್ಸ್ ಅನ್ನ ಉತ್ಪತ್ತಿ ಮಾಡಿ ಆ ಎನ್ಸೈಮ್ಸ್ ಅನ್ನ ಕರಳಿಗೆ ಕಳಿಸ್ಕೊಡುತ್ತೆ.
ಈ ಒಂದು ಡಕ್ಟ್ ತರ ಇರ್ತದೆ, ಪೈಪ್ ತರ ಇರ್ತದೆ. ಈ ಪೈಪ್ ಮುಖಾಂತರ ಲಿವರ್ ಇಂದ ನಮ್ಮ ಒಂದು ಕರಳುಗಳಿಗೆ ಹೋಗುತ್ತೆ. ನೀವು ಫ್ಯಾಟಿ ಫುಡ್ ಅನ್ನ ತಗೊಂಡಾಗ, ಈ ಆಹಾರ ಸೇವಿಸಿದ್ರಲ್ಲ ಅದರಲ್ಲಿ ಫ್ಯಾಟ್ ಅಂಶ ಇದೆ. ಫ್ಯಾಟಿ ಫುಡ್ ತಗೊಂಡಾಗ ಏನಾಗುತ್ತೆ, ಲಿವರ್ಗೆ ಮೆಸೇಜ್ ಹೋಗುತ್ತೆ, ಫ್ಯಾಟ್ ತಿಂದಿದ್ದಾರೆ ಅವರು, ಹಾಗಾಗಿ ಫ್ಯಾಟ್ ಅನ್ನ ಡೈಜೆಸ್ಟ್ ಮಾಡ್ಲಿಕ್ಕೆ ಎನ್ಸೈಮ್ಸ್ ಅನ್ನು ಉತ್ಪತ್ತಿ ಮಾಡಿ ಅನ್ನೋ ಒಂದು ಮೆಸೇಜ್ ಲಿವರ್ಗೆ ಹೋಗುತ್ತೆ. ಹಾಗೆ ಲಿವರ್ ಒಂದು ಎನ್ಸೈಮ್ಸ್ ಒಂದು ಲಿಕ್ವಿಡ್ ಅನ್ನು ಉತ್ಪತ್ತಿ ಮಾಡುತ್ತೆ. ಅದರ ಹೆಸರೇ ನಾವು ಬೈಲ್ ಅಂತ ಕರಿತೀವಿ. ಈ ಬೈಲ್ ಅಂತಕ್ಕಂಥದ್ದು ಈ ಲಿವರ್ ಇಂದ ಉತ್ಪತ್ತಿ ಆಗುತ್ತೆ. ಸರಿ, ಲಿವರ್ ಇಂದ ಇದೊಂದು ಬೈಲ್ ಅನ್ನೋದು ಉತ್ಪತ್ತಿ ಆಯ್ತು. ಉತ್ಪತ್ತಿ ಆಗಿದ್ದು ಸೀದಾ ಒಂದು ಡಕ್ಟ್ ಮುಖಾಂತರ ಸೀದಾ ಇಂಟೆಸ್ಟೈನ್ ನಮ್ಮ ಕರಳಿಗೆ ಬಂತು. ಕರಳಿಗೆ ಬಂದ್ಬಿಟ್ಟು ಇಲ್ಲಿ ಬಂದಂತ ನಮ್ಮ ಆಹಾರ ಏನು ಫ್ಯಾಟ್ ಅಂಶ ಏನಿತ್ತಲ್ಲ ಅದನ್ನ ಡೈಜೆಸ್ಟ್ ಮಾಡ್ತು. ಇದು ಕೆಲಸ, ಈ ಡಕ್ಟ್ ಕೆಲಸನೇ ಏನು, ಇದ್ರಲ್ಲಿ ಉತ್ಪತ್ತಿ ಆಗಿದ್ದ ಬೈಲ್ ನೋಡಿ, ಬೈಲ್ ಕೆಲಸ ಏನು ಅಂತಂದ್ರೆ ನೀವು ತಿಂದತಕ್ಕಂತ ಫ್ಯಾಟಿ ಫುಡ್ ಅನ್ನ ಡೈಜೆಸ್ಟ್ ಮಾಡ್ತಕ್ಕಂಥ ಒಂದು ಕೆಲಸ. ಇದು ನಾರ್ಮಲ್ ಆಗಿ ಆಗ್ತಾ ಇರ್ತಕ್ಕಂಥದ್ದು. ಸರಿ, ಇದು ಗೊತ್ತು ಲಿವರ್ಗೆ. ಬಟ್ ಆದರೆ ಇನ್ನೊಂದು ಸಲ ಏನಾಗುತ್ತೆ, ಅತಿ ಹೆಚ್ಚಾಗಿ ನೀವು ಫ್ಯಾಟ್ ಅಂಶ ತಿಂದ್ಬಿಡ್ತೀರ, ಜಾಸ್ತಿ ಫ್ಯಾಟ್ ತಿಂದ್ಬಿಡ್ತೀರಾ, ಫ್ಯಾಟ್ ಜಾಸ್ತಿ ಕರಳಿಗೆ ಹೋಗ್ಬಿಡ್ತು. ಅವಾಗ ಏನ್ ಮಾಡ್ಬೇಕು, ಜಾಸ್ತಿ ಪ್ರಮಾಣದಲ್ಲಿ ನಿಮಗೆ ಬೈಲ್ ಬೇಕು. ಇಲ್ಲಿ ಅಷ್ಟೊಂದು ಪ್ರಮಾಣದಲ್ಲಿ ಸಡನ್ ಆಗಿ ಲಿವರ್ ಉತ್ಪತ್ತಿ ಮಾಡ್ಲಿಕ್ಕೆ ಆಗಲ್ಲ. ಹಾಗಾಗಿ ಲಿವರ್ ಏನ್ ಮಾಡುತ್ತೆ, ಮುಂಚೆನೆ ಸ್ವಲ್ಪ ಬೈಲನ್ನು ಉತ್ಪತ್ತಿ ಮಾಡಿ ಅದನ್ನ ಶೇಖರಣೆ ಮಾಡಿ ಸ್ಟೋರ್ ಮಾಡಿ ಇಟ್ಟಿರುತ್ತೆ. ಎಲ್ಲಿ ಸ್ಟೋರ್ ಮಾಡಿ ಇಡುತ್ತೆ ಅಂದ್ರೆ ಅದನ್ನ ನಾವು ಹೇಳೋದು ಗಾಲ್ ಬ್ಲಾಡರ್. ನೋಡಿ, ಇಲ್ಲಿ ಇಲ್ಲಿ ಒಂದು ಸ್ಯಾಕ್ ತರ, ಅಂದ್ರೆ ಬ್ಯಾಗ್ ತರ ಒಂದು ಇದಿರುತ್ತೆ. ಇದರಲ್ಲಿ ಗಾಲ್ ಬ್ಲಾಡರ್, ಇದನ್ನೇ ನಾವು ಗಾಲ್ ಬ್ಲಾಡರ್ ಅಂತೀವಿ. ಇದರಲ್ಲಿ ಎಕ್ಸ್ಟ್ರಾ ಬೈಲು, ಒಂದು ಫ್ಯಾಟ್ ಅನ್ನ ಡೈಜೆಸ್ಟ್ ಮಾಡ್ತಕ್ಕಂಥ ಒಂದು ಬೈಲು, ಎಕ್ಸ್ಟ್ರಾ ಬೈಲು ಇದರಲ್ಲಿ ಸ್ಟೋರ್ ಆಗಿಟ್ಟಿರುತ್ತೆ. ಲಿವರ್ ಸ್ಟೋರ್ ಮಾಡಿ ಇಟ್ಟಿರುತ್ತೆ ಇದರಲ್ಲಿ. ನಾರ್ಮಲಿ ನೀವು ಫ್ಯಾಟ್ ತಿನ್ನಿ ಬಿಡಿ, ಇದರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಉತ್ಪತ್ತಿ ಮಾಡಿ ಅದನ್ನ ಈ ಒಂದು ಗಾಲ್ ಬ್ಲಾಡರ್ ಸ್ಟೋರ್ ಮಾಡಿ ಇಟ್ಟಿರುತ್ತೆ. ನೀವು ಯಾವಾಗ ಫ್ಯಾಟ್ ಅಂಶ ಜಾಸ್ತಿ ತಿಂತೀರೋ, ಫ್ಯಾಟ್ ಜಾಸ್ತಿ ಬಂತು, ಲಿವರ್ ಒಂದ್ ಸ್ವಲ್ಪ ಬೈಲನ್ನು ಉತ್ಪತ್ತಿ ಮಾಡ್ತಾ ಐತೆ, ಅದು ಸಾಕಾಗಲ್ಲ ನೀವು ತಿಂದಿರ್ತಕ್ಕಂಥ ಫ್ಯಾಟ್ ಅನ್ನು ಜೀರ್ಣ ಮಾಡ್ಲಿಕ್ಕೆ. ಹಾಗಾಗಿ ಇದರಲ್ಲಿ ಇರ್ತಕ್ಕಂಥ ಗಾಲ್ ಬ್ಲಾಡರ್ ಇರ್ತಕ್ಕಂಥ ಒಂದು ಬೈಲು ಕೂಡ ಇದು ಗಾಲ್ ಬ್ಲಾಡರ್ ಪಂಪ್ ಮಾಡಿ ಹೊರಗಡೆ ಹಾಕುತ್ತೆ. ಇವೆರಡರಿಂದನೂ ಬಂದಂತ ಒಂದು ಬೈಲು, ನೀವು ಎಷ್ಟೇ ಫ್ಯಾಟ್ ತಿಂದಿದ್ರೆ, ಎಷ್ಟೇ ತಿನ್ನಿ ಫ್ಯಾಟ್, ಅದನ್ನ ಡೈಜೆಸ್ಟ್ ಮಾಡ್ತಕ್ಕಂಥ ಒಂದು ಕೆಲಸ ಮಾಡದೆ ಇದರಲ್ಲಿ ಸ್ಟೋರ್ ಆಗಿರ್ತಕ್ಕಂಥ ಬೈಲು ಗಾಲ್ ಬ್ಲಾಡರ್ಗೆ ಸ್ಟೋರ್ ಆಗಿರ್ತಕ್ಕಂಥ ಒಂದು ಬೈಲೇ ಅದಕ್ಕೆ ಕಾರಣ. ಸರಿ, ಇದು ಗಾಲ್ ಬ್ಲಾಡರ್ ಅನ್ನೋದಾಯ್ತು. ಇದರಲ್ಲಿ ಸ್ಟೋನ್ ಯಾಕೆ ಆಗ್ಬೇಕು? ಇದು ನಾರ್ಮಲ್ ಆಗಿ ನೋಡಿ, ಬೈಲ್ ಪ್ರೊಡ್ಯೂಸ್ ಆಗ್ತಾ ಇದೆ, ಅದು ಫ್ಯಾಟ್ ಅನ್ನು ಡೈಜೆಸ್ಟ್ ಮಾಡ್ತದೆ, ಈಗೆಲ್ಲ ನಾರ್ಮಲ್ ಆಗಿದ್ದಾಗ ಇದು ಹೇಗೆ ಕಲ್ಲಾಗಿ ಕನ್ವರ್ಟ್ ಆಗುತ್ತೆ? ಇದರಲ್ಲಿ ಕಲ್ಲು ಬಂದು ಸೇರ್ಕೊಳ್ಳಲ್ಲ. ನೀವು ತಂದಿರ್ತಕ್ಕಂಥ ಕಲ್ಲು ಬಂದು ಇಲ್ಲಿ ಗಾಲ್ ಬ್ಲಾಡರ್ ಕೂತ್ಕೊಳ್ಳಲ್ಲ. ಅದ್ರಲ್ಲಿ ಇರ್ತಕ್ಕಂಥ ಒಂದು ಬೈಲ್ ಅಂಶನೇ ಗಟ್ಟಿಯಾಗಿ ಅದೇ ಕಲ್ಲಾಗಿ ಕನ್ವರ್ಟ್ ಆಗುತ್ತೆ. ಸರಿ, ಯಾಕೆ ಈ ರೀತಿ ಆಗಬೇಕು ಅಂತ ನೋಡೋದಾದ್ರೆ, ನೋಡಿ, ಇದು ಬೈಲ್ ಅಂತ ನಾವು ನೋಡಿದ್ರೆ ಏನೇನು ಇರುತ್ತೆ ಬೈಲಲ್ಲಿ ಅಂತ ಅನ್ನೋದಾದ್ರೆ, ತೊಂಬತ್ತೈದು ಪರ್ಸೆಂಟ್ ಇದು ವಾಟರ್, ಅಂದ್ರೆ ನೀರಿನ ಅಂಶ. ಫ್ಯಾಟನ್ನ ಡೈಜೆಸ್ಟ್ ಮಾಡ್ತಕ್ಕಂಥ ಬೈಲ್ ಏನ್ ಯಾವ್ದ್ರಿಂದ ಆಗಿದೆ ಅಂತ ತೊಂಬತ್ತೈದು ಪರ್ಸೆಂಟ್ ನೀರು, ಅದನ್ನ ಬಿಟ್ಟರೆ ಇನ್ನೊಂದು ಐದು ಪರ್ಸೆಂಟ್ ಬೇರೆ ಅಂಶಗಳು. ಅದರಲ್ಲಿ ಯಾವ್ದಾವ್ದು ಅಂತಂದ್ರೆ ಎಲೆಕ್ಟ್ರೋಲೈಟ್ಸ್ ಇರುತ್ತೆ, ಕೆಲವೊಂದು ಎನ್ಸೈಮ್ಸ್ ಕೂಡ ಇರುತ್ತೆ. ಅದ್ರ ಜೊತೆಗೆ ಹೆಚ್ಚಿನ ಪ್ರಮಾಣದಲ್ಲಿ ಕೊಲೆಸ್ಟ್ರಾಲ್ ಮತ್ತೆ ಬಿಲಿರುಬಿನ್ ಅಂತಕ್ಕಂಥ ಅಂಶ ಇರ್ತದೆ. ಈ ಕೊಲೆಸ್ಟ್ರಾಲ್ ಮತ್ತೆ ಬಿಲಿರುಬಿನ್ ಏನ್ ಹೇಳಿದ್ನಲ್ಲ, ಇವೆರಡೂ ಯಾವ್ದ್ರಿಂದ ಉತ್ಪತ್ತಿ ಆಗುತ್ತೆ? ಲಿವರ್ ಇಂದ ಉತ್ಪತ್ತಿ ಆಗಿರುತ್ತೆ.
ನೀವು ಫ್ಯಾಟ್ ತಿಂದಾಗ ಅದು, ನೀವು ಬೇರೆ ಏನೇ ಒಂದು ಅಂಶ ತಿಂದಾಗ ಅದನ್ನ ಲಿವರ್ ಫ್ಯಾಟ್ ಆಗಿ ಕನ್ವರ್ಟ್ ಆಗಿ ಕೊಲೆಸ್ಟ್ರಾಲ್ ಆಗಿ ಕನ್ವರ್ಟ್ ಮಾಡ್ತಾ ಇರ್ತದೆ. ಆ ಒಂದು ಕೊಲೆಸ್ಟ್ರಾಲ್ ಅಂಶ ಕೂಡ ಈ ಒಂದು ಬೈಲ್ನಲ್ಲಿ ಬರ್ತಾ ಇರ್ತತೆ. ಬಿಲಿರುಬಿನ್ ಮತ್ತೆ ಕೊಲೆಸ್ಟ್ರಾಲ್ ಅದು ಎರಡು ಅಂಶ ಇದರಲ್ಲಿ ಏನು ಬೈಲಲ್ಲಿ ಇರ್ತತಲ್ಲ, ಅದು ಸ್ಟೋನ್ ಆಗಿ ಕನ್ವರ್ಟ್ ಆಗುತ್ತೆ. ಸರ್, ನಾರ್ಮಲ್ ಆಗಿ ಸ್ವಲ್ಪ ಪ್ರಮಾಣದಲ್ಲಿ ಬಿಲಿರುಬಿನ್ ಇತ್ತು, ಸ್ವಲ್ಪ ಪ್ರಮಾಣದಲ್ಲಿ ಒಂದು ಕೊಲೆಸ್ಟ್ರಾಲ್ ಇತ್ತು ಅಂತಂದ್ರೆ ಏನೂ ತೊಂದರೆ ಆಗಲ್ಲ, ಅದು ಸ್ಟೋನ್ ಆಗಿ ಕನ್ವರ್ಟ್ ಆಗಲ್ಲ, ನೀರಾಗಿ ಇರುತ್ತೆ. ಉದಾಹರಣೆ ಕೊಡ್ತೀನಿ ನಾನು ನಿಮಗೊಂದು. ಒಂದು bottle plastic water bottle, Bisleri bottle ಅಂತ ತಗೊಳ್ಳಿ. ಆ ಒಂದು ಬಾಟಲ್ಲಿ ಫುಲ್ ನೀರಿದೆ, ಫುಲ್ ಕ್ಲಿಯರ್ ಇದೆ. ಅದಕ್ಕೆ ಒಂದು ಸ್ಪೂನ್ ಅಷ್ಟು ನೀವು ಉಪ್ಪನ್ನು ಹಾಕಿ ಕರಿಗೋಗುತ್ತೆ, ಮತ್ತೆ ಕ್ಲಾರಿಟಿ ಮಾತ್ರ ಸೇಮ್ ಇರುತ್ತೆ, ಏನು ಚೇಂಜಸ್ ಆಗಲ್ಲ, ಅದೇನು ಗಟ್ಟಿ ಆಗೋದಿಲ್ಲ. ಬಟ್ ಆದ್ರೆ ಅದೇ ನೀವು ಒಂದು ಹಿಡಿಯಷ್ಟು ಉಪ್ಪನ್ನ ಒಂದು ಒಂದು ಲೀಟರ್ ವಾಟರ್ ಬಾಟ್ಲಿಗೆ ಹಾಕಿದಾಗ ಏನಾಗುತ್ತೆ, ಸ್ವಲ್ಪ ಕರಗತಿ, ಉಳಿದಿದ್ದೆಲ್ಲ ಸ್ಟೋರ್ ಆಗಿ ಕೆಳಗಡೆ ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ. ಅದೇ ಕೆಲಸ ಇಲ್ಲೂ ಕೂಡ ಆಗೋದು. ಸ್ವಲ್ಪ ಪ್ರಮಾಣದಲ್ಲಿ ಕೊಲೆಸ್ಟ್ರಾಲ್ ಇತ್ತು, ಸ್ವಲ್ಪ ಪ್ರಮಾಣದಲ್ಲಿ ಬಿಲಿರುಬಿನ್ ಇತ್ತು ಅಂತಂದ್ರೆ ಯಾವುದೇ ಕಾರಣಕ್ಕೂ ಅದು ಸ್ಟೋನ್ ಆಗಲ್ಲ. ಬಟ್ ಆದ್ರೆ ಅದೇ ಯಾವುದೋ ಒಂದು ಕೊಲೆಸ್ಟ್ರಾಲ್ ಮತ್ತೆ ಒಂದು ಬಿಲಿರುಬಿನ್ ಅಂಶ ಯಾವಾಗ ಜಾಸ್ತಿ ಆಗುತ್ತೆ ಬೈಲಲ್ಲಿ, ಅದು ಗಟ್ಟಿ ಆಗ್ಬಿಟ್ಟು ಒಂದು ಕೊಲೆಸ್ಟ್ರಾಲ್ ಸ್ಟೋನು ಅಥವಾ ಒಂದು ಬಿಲಿರುಬಿನ್ ಸ್ಟೋನ್ ಆಗಿ, ಪಿಗ್ಮೆಂಟ್ ಸ್ಟೋನ್ ಅಂತ ಬಿಲಿರುಬಿನ್ ಸ್ಟೋನ್ ಆಗಿ ಕನ್ವರ್ಟ್ ಆಗುತ್ತೆ. ಸರಿ, ಕಾರಣ ಏನು ಈ ರೀತಿ ಆಗ್ಲಿಕ್ಕೆ ಏನು ಕಾರಣ? ಕೊಲೆಸ್ಟ್ರಾಲ್ ಜಾಸ್ತಿ ಆಗಿ ಬಿಲಿರುಬಿನ್ ಜಾಸ್ತಿ ಆಗಿ ಬೈಲ್ ಗಟ್ಟಿ ಆಗ್ಲಿಕ್ಕೆ ಏನು ಕಾರಣ ಅಂತ ನೋಡೋದಾದ್ರೆ, ಜಾಸ್ತಿ ಕೆಲವರು ಹೇಳ್ತಾರಲ್ಲ, ಜಾಸ್ತಿ ಫ್ಯಾಟ್ ತಿಂದ್ಬಿಟ್ಟು ನೀವು ಜಾಸ್ತಿ ಪ್ರಮಾಣದಲ್ಲಿ ಬೈಲ್ ಉತ್ಪತ್ತಿ ಆದ್ರೆ ಅದ್ರಲ್ಲಿ ಸ್ಟೋನ್ ಆಗುತ್ತೆ. ಯಾವುದೇ ಕಾರಣಕ್ಕಾಗಲ್ಲ. ನೀವೆಷ್ಟೇ ಫ್ಯಾಟ್ ತಿಂದ್ರು ಕೂಡ ಅದು ಜಾಸ್ತಿ ಬೈಲ್ ಅನ್ನೋದು ಪಂಪ್ ಆಗ್ಬಿಟ್ಟು ಇರ್ತಕ್ಕಂಥ ಫ್ಯಾಟ್ನೆಲ್ಲ ಡೈಜೆಸ್ಟ್ ಆಗೋ ಕೆಲಸ ಮಾಡುತ್ತೆ ಹೊರತು ಅದು ಯಾವುದೇ ಕಾರಣಕ್ಕೂ ಅದು ಗಟ್ಟಿಯಾಗಿ ಸ್ಟೋನ್ ಆಗೋದಿಲ್ಲ. ಇನ್ನೊಂದು ಹೇಳಿದ್ ನೋಡಿ, ಕ್ವಾಂಟಿಟಿ ವೈಸ್ ಯಾವುದೇ ತೊಂದರೆ ಆಗೋದಿಲ್ಲ, but quality of bile important. Bile ಯಾವ ರೀತಿ ಇದೆ ಅನ್ನೋದು, ಒಂದು ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದು, ಇನ್ನೊಂದಾಗ ಅದರಲ್ಲಿ ಬಿಲಿರುಬಿನ್ ಜಾಸ್ತಿ ಆಗ್ತಕ್ಕಂಥದ್ದು. ಮೊದಲನೇದಾಗಿ ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ತಕ್ಕಂಥದ್ದು. ಕೊಲೆಸ್ಟ್ರಾಲ್ ಅಂದ್ರೆ ನೀವು ತಿಂತಿರಲ್ಲ ಆ ಕೊಲೆಸ್ಟ್ರಾಲ್ ಅಲ್ಲ, ಅದ್ರಲ್ಲಿ ಜಾಸ್ತಿ ಆಗತಕ್ಕಂಥದ್ದು. ನೀವೇನು ಆಹಾರ ಸೇವಿಸ್ತಿರಲ್ಲ, ಆ ಆಹಾರವನ್ನ ಲಿವರ್ ಕೊಲೆಸ್ಟ್ರಾಲ್ ಕನ್ವರ್ಟ್ ಮಾಡುತ್ತೆ. ಯಾವ ಆಹಾರವನ್ನ ಕನ್ವರ್ಟ್ ಮಾಡುತ್ತೆ ಅಂತ ನೋಡೋದಾದ್ರೆ ಕಾರ್ಬೋಹೈಡ್ರೇಟ್, ಗ್ಲೂಕೋಸ್ ಅಂಶ, ಈ ರೈಸ್ ಅನ್ನ, ರಾಗಿಯನ್ನ, ಗೋಧಿಯನ್ನ ಇಂಥವನ್ನೆಲ್ಲ ಜಾಸ್ತಿ ಪ್ರಮಾಣದಲ್ಲಿ ನಾವು ಯೂಸ್ ಮಾಡಿದಾಗ ಅದು ನಮ್ಮ ದೇಹವನ್ನು ಗ್ಲೂಕೋಸ್ ಅತಿ ಹೆಚ್ಚಾಗಿರ್ತಕ್ಕಂಥ ಒಂದು ಗ್ಲೂಕೋಸ್ ಅಂಶ ಹೋಗ್ಬಿಟ್ಟು ಫ್ಯಾಟ್ ಆಗಿ ಅಂದ್ರೆ ಕೊಲೆಸ್ಟ್ರಾಲ್ ಆಗಿ ಲಿವರ್ ಅಲ್ಲಿ ಉತ್ಪತ್ತಿ ಆಗುತ್ತೆ. ಈ ಒಂದು ಉತ್ಪತ್ತಿ ಆಗಿರ್ತಕ್ಕಂಥ ಒಂದು ಹೆಚ್ಚಿನ ಕೊಲೆಸ್ಟ್ರಾಲ್ ನಮ್ಮ ಬೈಲಿಗೆ ಹೋಗುತ್ತೆ, ಅದು ಸ್ಟೋನ್ ಆಗುತ್ತೆ. ಅದಷ್ಟೇ ಅಲ್ಲ, ಇವನ್ ಪ್ರೋಟೀನ್ ಅಂಶ ಜಾಸ್ತಿ, ಪ್ರೋಟೀನ್ ಜಾಸ್ತಿ ತಿನ್ರಿ, ಪ್ರೋಟೀನ್ ಕುಡೀರಿ, ಪ್ರೋಟೀನ್ ಮಿಲ್ಕ್ ಶೇಕ್ ಕುಡೀರಿ, ಹಾಗೆ ಅಂತ ಅತಿ ಹೆಚ್ಚಾಗಿ ಪ್ರೋಟೀನ್ ಅಡ್ವೈಸ್ ಮಾಡ್ತಾರೆ. ಆ ಒಂದು ಪ್ರೋಟೀನ್ ಕೂಡ ಜಾಸ್ತಿ ಆದಾಗ ಕೂಡ ಈ ಒಂದು ಕೊಲೆಸ್ಟ್ರಾಲ್ ಅಂಶ ನಮ್ಮ ಲಿವರ್ ಅಲ್ಲಿ ಹೆಚ್ಚಿಗೆ ಆಗ್ಬಿಟ್ಟು ಬೈಲ್ ಗಟ್ಟಿಯಾಗಿ ಬೈಲ್ ಸ್ಟೋನ್ಸ್ ಅಂದ್ರೆ ಸೊ ಗಾಲ್ ಬ್ಲಾಡರ್ ಸ್ಟೋನ್ಸ್ ಆಗ್ಲಿಕ್ಕೆ ಸಾಧ್ಯತೆ ಆಗುತ್ತೆ. ಸೊ ನೆಕ್ಸ್ಟ್ ಫುಡ್ ಅಲ್ಲಿ ಹೇಳ್ಬೇಕು ಅನ್ನೋದಾದ್ರೆ ಅತಿ ಕಡಿಮೆ ಪ್ರಮಾಣದ ಒಂದು ಫೈಬರ್, ಲೆಸ್ ಫೈಬರ್ ಇರ್ತಕ್ಕಂಥದ್ದು. ಲೆಸ್ ಫೈಬರ್ ಅಂತಂತಂದ್ರೆ ಯಾವುದು ರಿಫೈನ್ಡ್ ಪ್ರಾಡಕ್ಟ್ಸ್. ಈ ರೈಸ್ ಆಲ್ಮೋಸ್ಟ್ ನಾವು ಅದ್ರ ಒಂದು ಕೋಟಿಂಗ್ ಅನ್ನ ಫೈಬರ್ನ ತೆಗೆದು ಹಾಕ್ಬಿಟ್ಟಿರ್ತೀವಿ ರೈಸ್ ಅನ್ನ ಯೂಸ್ ಮಾಡಿ ಪಾಲಿಶ್ ಮಾಡಿಬಿಟ್ಟು. ಹಾಗೆ ರಿಫೈನ್ಡ್ ಬೇಕರಿ ಪ್ರಾಡಕ್ಟ್ಸ್, ಬೇಕರಿಲಿ ಯೂಸ್ ಮಾಡ್ತಕ್ಕಂಥ ಒಂದು ಮೈದಾ ಅದೇನಿದೆ ಅದರಲ್ಲೂ ಕೂಡ ಕಂಪ್ಲೀಟ್ ಆಗಿ ಆಲ್ಮೋಸ್ಟ್ ಫೈಬರ್ ಅನ್ನ ತೆಗೆದಾಕಿರ್ತಾರೆ. ಯಾವಾಗ ಫೈಬರ್ ಅಂಶ ಇರೋದಿಲ್ಲ ನೀವು ತಿಂತಕ್ಕಂಥ ಆಹಾರದಲ್ಲಿ, ಆವಾಗ ಕೊಲೆಸ್ಟ್ರಾಲ್ ಫಾರ್ಮೇಶನ್ ಕೂಡ ಜಾಸ್ತಿ ಆಗುತ್ತೆ, ಅಬ್ಸಾರ್ಪ್ಷನ್ ಆಫ್ ಫ್ಯಾಟ್ ಕೂಡ ಜಾಸ್ತಿ ಆಗ್ತಾ ಇರ್ತದೆ. ಸೊ ನೆಕ್ಸ್ಟ್ ಇನ್ನೊಂದೇನಂತಂದ್ರೆ ನೀರಿನ ಪ್ರಮಾಣ. ನೋಡಿ, ನೀರು ತೊಂಬತ್ತೈದು ಪರ್ಸೆಂಟ್ ಇದರಲ್ಲಿ ಇರ್ತಕ್ಕಂಥದ್ದು. ನೀರು ಯಾವಾಗ ನೀವು ಕಡಿಮೆ ನೀರನ್ನ ಕುಡಿತಾ ಬರ್ತೀರೋ ಅವಾಗ ನೀವು ಬಾಯಾರಿಕೆ ಆದ್ರೂ ಕೂಡ ನೀರು ಕುಡಿದಲ್ಲ ಹಾಗೆ ಕಂಟ್ರೋಲ್ ಮಾಡ್ತಾ ಇರ್ತೀರ. ಅಂತ ಟೈಮಲ್ಲೂ ಕೂಡ ಈ ಒಂದು ಬೈಲು ಗಟ್ಟಿಯಾಗಿ ನೀರಿನಂಶ ಕಮ್ಮಿಯಾಗಿ ಕೊಲೆಸ್ಟ್ರಾಲ್ ಅಂಶ ಜಾಸ್ತಿ ಆಗ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ನೆಕ್ಸ್ಟ್ ಮೂವ್ಮೆಂಟ್ ವಿಷಯದಲ್ಲಿ ಆಕ್ಟಿವ್ ಆಗಿರ್ಬೇಕು, ತುಂಬಾ ಓಡಾಡ್ತಾ ಇರಬೇಕು. ಬೆಳಗ್ಗಿಂದ ಎಕ್ಸ್ಟ್ರಾ ಎಕ್ಸರ್ಸೈಸ್ ಮಾಡ್ತಕ್ಕಂಥ ಒಂದು ಅವಶ್ಯಕತೆ ಇಲ್ಲ. ನೀವು ಒಂದು ಪಿತ್ತಕೋಶದಲ್ಲಿ ಕಲ್ಲನ್ನು ಅವಾಯ್ಡ್ ಮಾಡ್ಬೇಕು ಅಂತಂದ್ರೆ ಬೆಳಗಿಂದ ರಾತ್ರಿ ತನಕ ಓಡಾಡ್ಕೊಂಡು ಕೆಲಸ ಮಾಡ್ತಾ ಇದ್ರೆ ಸಾಕು. ಹಾಗಾಗಿ ಹೆಣ್ಣು ಮಕ್ಕಳಲ್ಲಿ, ಅದು ಕೂಡ ಮನೆಯಲ್ಲೇ ಇರ್ತಕ್ಕಂಥ ಹೆಣ್ಣು ಮಕ್ಕಳಲ್ಲಿ, ಜಾಸ್ತಿ ಕೆಲಸ ಮಾಡೋದಲ್ಲೇ ಮನೆ ಕೆಲಸ ಮಾಡ್ಕೊಂಡು ಮನೆಯಲ್ಲೇ ಇರ್ತಕ್ಕಂಥ ಹೆಣ್ಣು ಮಕ್ಕಳು, ಕೂತೇ ಟಿವಿ ನೋಡ್ತಾ ಕೂತು ಮೊಬೈಲ್ ನೋಡ್ತಾ ಇರ್ತಕ್ಕಂಥ ಹೆಣ್ಣು ಮಕ್ಕಳಲ್ಲಿ ಈ ಒಂದು ಪಿತ್ತಕೋಶದ ಕಲ್ಲಿನ ಸಮಸ್ಯೆ ಜಾಸ್ತಿ. ಯಾಕಂದ್ರೆ ಮೂವ್ಮೆಂಟ್ ಕಡಿಮೆ ಇರುತ್ತೆ. ಯಾವಾಗ ಮೂವ್ಮೆಂಟ್ ಕಡಿಮೆ ಇರ್ತದೋ ಕೊಲೆಸ್ಟ್ರಾಲ್ ಫಾರ್ಮೇಶನ್ ಜಾಸ್ತಿ ಆಗುತ್ತೆ. ಅದರಿಂದ ಕೂಡ ಈ ಒಂದು ಪಿತ್ತಕೋಶದ ಕಲ್ಲು ಆಗ್ತಕ್ಕಂಥ ಒಂದು ಸಾಧ್ಯತೆ ಅತಿ ಹೆಚ್ಚು. ಅದರ ಜೊತೆಯಲ್ಲಿ ಈ ಒಂದು ಓರಲ್ ಕಾಂಟ್ರಾಸೆಪ್ಟಿವ್ ಪಿಲ್ಸ್ ಅಂತ ಹೇಳ್ತೀವಿ, ಅಂದ್ರೆ ಮಕ್ಕಳು ಆಗದ ಹಾಗೆ ಏನು ಮಾತ್ರೆಯನ್ನ ಇಪ್ಪತ್ತೊಂದು ಟ್ಯಾಬ್ಲೆಟ್ ಅನ್ನ ಹೆಣ್ಮಕ್ಳು ಯೂಸ್ ಮಾಡ್ತಾರಲ್ಲ, ಅದು ಒಂದು ಕಾಸ್. ಯಾವುದು ಈ ಒಂದು ಪಿತ್ತಕೋಶದಲ್ಲಿ ಗಾಲ್ ಬ್ಲಾಡರ್ ಸ್ಟೋನ್ ಆಗಕ್ಕೆ ಅದೊಂದು ಮೇಜರ್ ರೀಸನ್ ಹೆಣ್ಮಕ್ಳಲ್ಲಿ ಈ ಒಂದು ಪಿತ್ತಕೋಶದ ಕಲ್ಲು ಜಾಸ್ತಿ ಆಗಕ್ಕೆ. ಅಷ್ಟಲ್ಲೇ ಅಲ್ಲದೆ ಹೆಣ್ಮಕ್ಳ ಇನ್ನೂ ಒಂದು ಕಾರಣ ಏನು ಅಂತ ಅನ್ನೋದಾದ್ರೆ ಹಾರ್ಮೋನಲ್ ಟ್ಯಾಬ್ಲೆಟ್. ಪೀರಿಯಡ್ ಕರೆಕ್ಟಾಗಿ ಆಗ್ತಿಲ್ಲ, ವೇರಿಯೇಷನ್ ಆಗ್ತಾ ಇದೆ, ಸ್ವಲ್ಪ ಬ್ಲೀಡಿಂಗ್ ಜಾಸ್ತಿ ಆಗ್ತಾ ಇದೆ, ಕಡಿಮೆ ಆಗ್ತಾ ಇದೆ, ಈ ರೀತಿ ಹೆಣ್ಮಕ್ಳು ಗೈನಕಾಲಜಿಸ್ಟ್ ಅನ್ನ ಕನ್ಸಲ್ಟ್ ಮಾಡಿದಾಗ ಜನರಲ್ಲಿ ಅಡ್ವೈಸ್ ಮಾಡ್ಬಿಡ್ತಾರೆ ಹಾರ್ಮೋನಲ್ ಟ್ಯಾಬ್ಲೆಟ್ಸ್. ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿರುತ್ತೆ, ಅದನ್ನ ನ್ಯಾಚುರಲ್ ಆಗಿ ಕನ್ವರ್ಟ್ ಕಂಟ್ರೋಲ್ ಮಾಡೋದ್ರ ಬದಲಾಗಿ ಅದಕ್ಕೆ ಅಂತ ಹೇಳಿ ಹಾರ್ಮೋನಲ್ ಟ್ಯಾಬ್ಲೆಟ್ಸ್ ಕೊಡ್ತಾರೆ. ಈ ಹಾರ್ಮೋನಲ್ ಟ್ಯಾಬ್ಲೆಟ್ಸ್ ತಗೊಳ್ಳೋದ್ರಿಂದಲೂ ಕೂಡ ಪಿತ್ತಕೋಶದಲ್ಲಿ ಕಲ್ಲಾಗ್ತಕ್ಕಂಥ ಒಂದು ಸಾಧ್ಯತೆ ಅತಿ ಹೆಚ್ಚು. ಸೊ ನೆಕ್ಸ್ಟ್ ಇದಿಷ್ಟು ಕೊಲೆಸ್ಟ್ರಾಲ್ ಇಂದ ಆಗೋದಾದ್ರೆ ಇನ್ನು ಉಳಿದಿರತಕ್ಕಂಥದ್ದು ಬಿಲಿರುಬಿನ್ ಉತ್ಪತ್ತಿ ಜಾಸ್ತಿ ಆಗಿ. ಬಿಲಿರುಬಿನ್ ಉತ್ಪತ್ತಿ ಜಾಸ್ತಿ ಯಾವಾಗ ಆಗುತ್ತೆ? ರಕ್ತಕ್ಕೆ ಸಂಬಂಧಪಟ್ಟ ಕೆಲವೊಂದು ಕಾಯಿಲೆಗಳು, ಅದಕ್ಕಿಂತ ಹೆಚ್ಚಾಗಿ ಏನಂತಂದ್ರೆ ಲಿವರ್ ಡಿಸಾರ್ಡರ್ಸ್, ಲಿವರಿಗೆ ಸಂಬಂಧಪಟ್ಟ ಕೆಲವೊಂದು ಲಿವರ್ ಸರಿಯಾಗಿ ಕೆಲಸ ಮಾಡ್ತಿಲ್ಲ, ಲಿವರ್ ಫಂಕ್ಷನಿಂಗ್ ಸರಿ ಇಲ್ಲ ಅಂತಂದಾಗ ಬಿಲಿರುಬಿನ್ ಉತ್ಪತ್ತಿ ಕೂಡ ಸ್ವಲ್ಪ ಜಾಸ್ತಿ ಆಗಿಬಿಟ್ಟು ಬಿಲಿರುಬಿನ್ ಸ್ಟೋನ್, ಏನು ಪಿಗ್ಮೆಂಟ್ ಸ್ಟೋನ್ ಅಂತ ಹೇಳ್ತೀವಲ್ಲ, ಅದು ಕೂಡ ಆಗ್ತಕ್ಕಂಥ ಸಾಧ್ಯತೆ ಅತಿ ಹೆಚ್ಚು. ಇದರ ಜೊತೆ ಜೊತೆಯಲ್ಲಿ ನೋಡಿ, ಇದು ಏನಾಯ್ತು, ಗಾಲ್ ಬ್ಲಾಡರ್ ಅಂದ್ರೆ ಏನು, ಗಾಲ್ ಬ್ಲಾಡರ್ ಸ್ಟೋನ್ ಯಾವ ರೀತಿ ಫಾರ್ಮೇಶನ್ ಆಗುತ್ತೆ ಅಂತಕ್ಕಂಥದ್ದನ್ನು ಹೇಳಿದೀನಿ. ಇದ್ರ ಜೊತೆಗೆ ಇದರ ಲಕ್ಷಣಗಳೇನು, ನಿಮಗೆ ಗಾಲ್ ಬ್ಲಾಡರ್ ಸ್ಟೋನ್ ಇದೆಯಾ, ಅದ್ರಲ್ಲಿ ಏನಾದ್ರೂ ಲಕ್ಷಣಗಳು ಇರ್ತಾವ? ನಾನು ಹೇಳಿದೆ ನೂರು ಜನಕ್ಕೆ ಸ್ಕ್ಯಾನಿಂಗ್ ಮಾಡಿದ್ರೆ ಹತ್ತು ಜನಕ್ಕೆ ಸ್ಟೋನ್ ಬಂದೇ ಬರುತ್ತೆ. ಹಾಗಿದ್ಮೇಲೆ ಇದರಲ್ಲಿ ಇದಕ್ಕೆ ಅಂತ ಏನಾದ್ರೂ ಕೆಲವೊಂದು ಲಕ್ಷಣಗಳಿದೆಯಾ ಅನ್ನೋದನ್ನ, ಹಾಗೂ ಇದಕ್ಕೆ ಏನು ಟ್ರೀಟ್ಮೆಂಟು, ಸರ್ಜರಿ ಮಾಡಿಸೇ ಬಿಡ್ಬೇಕಂತ ಹೇಳ್ತಾರೆ, ಸರ್ಜರಿನೇ ಪರಿಣಾ ಇದಕ್ಕೆ ಪರಿಹಾರನ ಅಥವಾ ಇದಕ್ಕೆ ಬೇರೆ ರೀತಿ ನಾವು ಈ ಸ್ಟೋನ್ ಅನ್ನ ಕರಗಿಸಬಹುದಾ ಅಥವಾ ಸ್ಟೋನ್ ಆಗದಾಗ ನಾವು ತಡೆಗಟ್ಟಬಹುದಾ ಅಂತಕ್ಕಂಥ ನೋಡೋದನ್ನ ಮುಂದಿನ ಒಂದು ವಿಡಿಯೋಗಳಲ್ಲಿ ನೋಡ್ತಾ ಹೋಗೋಣಂತೆ. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.